ಜ್ಞಾನರಹಿತ ಭಯತ್ವ ಪೇಳ್ವ ಪುರಾಣ ದೈತ್ಯರ ಮೋಹಕವು ಚತುರಾನನಗೆ ಕೂಡುವುದೇ ಮೋಹ ಜ್ಞಾನ ಭಯ ಶೋಕ. ಭಾನುಮಂಡಲ ಚಲಿಸಿದಂದದಿ ಕಾಣುವುದು ದೃಗ್ದೋಷದಿಂದಲಿ ಶ್ರೀನಿವಾಸನ ಪ್ರೀತಿಗೋಸುಗ ತೋರ್ದನಲ್ಲದಲೇ.
ಆನಂದಸ್ಯ ಪದಂ ವಂದೇ ಬ್ರಹ್ಮೇಂದ್ರಾದಿ ಅಭಿವಂದಿತಂ ಪೂರ್ಣ ಸರ್ವಗುಣೈಕಾರಣಂ ಅನಾದ್ಯಂತಂ ಸುರೇಶಿತುಃ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕಲ್ಪಸಾಧನಾ ಸಂಧಿ ಪದ್ಯ ಮೂವತ್ತೈದು. ಜ್ಞಾನರಹಿತ ಭಯತ್ವ ಪೇಳ್ವ ಪುರಾಣ ದೈತ್ಯರ ಮೋಹಕವು ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಬ್ರಹ್ಮದೇವರಿಗೆ ಅಜ್ಞಾನಾದಿ ದೋಷಗಳಿಲ್ಲ ಎಂದು ತಿಳಿಸುತ್ತಾರೆ. ರುಜುಗಣ ಶ್ರೇಷ್ಠರಾದ ಚತುರ್ಮುಖ ಬ್ರಹ್ಮದೇವರಿಗೆ ಯಾವ ಕಾಲಕ್ಕೂ ಅಜ್ಞಾನ ಭಯಾದಿ ದೋಷಗಳಿಲ್ಲ. ಆದರೆ ಪುರಾಣಗಳಲ್ಲಿ ಬ್ರಹ್ಮದೇವರಿಗೆ ಅಜ್ಞಾನ ಮತ್ತು ಭಯ ಪ್ರಾಪ್ತಿಯಾಗಿರುವ ವಿಷಯ ಹೇಳಲ್ಪಟ್ಟಿದೆ. ಪದ್ಮನಾಭದೇವರ ನಾಭಿಕಮಲ ಸಂಜಾತರಾದ ಬ್ರಹ್ಮದೇವರಿಗೆ ರಮಾಭಿಮನ್ಯವಾದ ಅವ್ಯಾಕೃತಾಕಾಶವನ್ನು ನೋಡಿ ಏನು ಮಾಡಬೇಕೆಂಬುದು ತೋಚದೆ ಅಜ್ಞಾನ ಪ್ರದರ್ಶನ ಮಾಡಿದ್ದಾರೆ. ಆ ನಂತರ ನಾಭಿಕಮಲದ ನಾಳವನ್ನು ಪ್ರವೇಶಿಸಿ ಅಲ್ಲಿ ಪರಮಾತ್ಮನ ಉದರಸ್ಥವಾದ ಅನಂತ ಕೋಟಿ ಬ್ರಹ್ಮಾಂಡಗಳನ್ನು ನೋಡಿ ಆಶ್ಚರ್ಯವೂ ಭಯವೂ ಉಂಟಾಯಿತು. ಲಂಕಾಪಟ್ಟಣವನ್ನು ಪ್ರವೇಶಿಸಿದ ಶ್ರೀ ಹನುಮಂತನಿಗೆ ಸೀತೆಯನ್ನು ಕಾಣದೆ ಎಲ್ಲಿರುವಳೆಂದು ವಿಸ್ಮಯದಿಂದ ಆಲೋಚಿಸಿದ ಪ್ರಸಂಗ ವಿಶೇಷ. ಅವರಿಗೆ ಸೀತಾಕೃತಿ ರೂಪದಲ್ಲಿದ್ದ ಲಕ್ಷ್ಮೀದೇವಿಯ ಬಗ್ಗೆ ಸಂಶಯ, ವಿಪರೀತ ಜ್ಞಾನ ಇಲ್ಲ, ಸಂದೇಹ ಪಟ್ಟಂತೆ ಪ್ರದರ್ಶಿಸಿದರು. ರಮಾದೇವಿಯರ ಅಭಿಮನ್ಯವಾದ ಅವ್ಯಾಕೃತವಾದ ಕಾಲಪ್ರವಾಹ ಇದು ತಿಳಿಯದೇ ಇರೋಣ ಎಂಬ ಸಂದೇಹ ಪ್ರಸಂಗ ಪ್ರದರ್ಶನ ಮಾಡಿದ್ದು ವಿಶೇಷ. ಪ್ರಕೃತಿಯ ವಿಷಯ ರಮಾದೇವಿಗೆ ತಿಳಿದಷ್ಟು ತಾವು ತಿಳಿಯದೇ ಇರುವುದು, ಲಕ್ಷ್ಮೀದೇವಿಯ ಜ್ಞಾನಾನಂದ ಮಹಾತ್ಮ್ಯವನ್ನು ಆದಂತ ತಿಳಿಯದೆ ಆಲೋಚಿಸಿದ ಪ್ರಸಂಗ, ಪರಮಾತ್ಮನ ಗುಣ ಸಮೂಹಗಳನ್ನು ಸಾಕಲ್ಯೇನ ತಿಳಿಯದೇ ಇರೋದು. ಈ ರೀತಿಯಲ್ಲಿ ಕೆಲವು ಪ್ರಸಂಗ ವಿಶೇಷಗಳಲ್ಲಿ ಬ್ರಹ್ಮದೇವರು ಅಜ್ಞಾನ, ಸಂದೇಹ, ವಿಪರೀತ ಜ್ಞಾನ, ಭಯ ಇತ್ಯಾದಿಗಳನ್ನು ಪ್ರದರ್ಶನ ಮಾಡಿರ್ತಾರೆ. ಅದು ಪುರಾಣದಲ್ಲಿ ಹೇಳಿರುವ ಈ ವಾಕ್ಯಗಳು ಏಕದೇಶ ವಾಕ್ಯಗಳು. ದೈತ್ಯರ ಮೋಹನಾರ್ಥವಾಗಿ ತೋರಿಸಿರುವ ವಿಶೇಷ ಪ್ರಸಂಗಗಳೇ ಹೊರತು ರುಜು ಶ್ರೇಷ್ಠರಾದ ಬ್ರಹ್ಮದೇವರಿಗೆ ಅಜ್ಞಾನ, ಸಂದೇಹ, ಭಯ, ಮೋಹ, ದುಃಖ ಇತ್ಯಾದಿ ದೋಷಗಳಾವವೂ ಇಲ್ಲ. ನಮ್ಮ ಕಣ್ಣಿನಲ್ಲಿರುವ ದೋಷದಿಂದ ಸೂರ್ಯಮಂಡಲ ಚಲಿಸುವಂತೆ ಕಾಣಿಸ್ತದೆ. ತಲೆ ಸುತ್ತುತ್ತಿರುವಾಗ ಸುತ್ತಲಿನ ವಸ್ತುಗಳೆಲ್ಲ ತಿರುಗಿದಂತೆ ಕಾಣಿಸ್ತವೆ.
ಇದಕ್ಕೆ ನೇತ್ರಗತ ದೋಷವೇ ಕಾರಣ, ಸೂರ್ಯನ ಚಲನೆ ಅಲ್ಲ. ಅದರಂತೆ ದೈತ್ಯರಿಗೆ ಅವರ ಸ್ವಭಾವಕ್ಕನುಗುಣವಾಗಿ ಸ್ವರೂಪಕ್ಕನುಗುಣವಾಗಿ ಮೋಹವನ್ನುಂಟು ಮಾಡಿ ಅವರಿಗೆ ಬ್ರಹ್ಮದೇವರ ವಿಷಯದಲ್ಲಿ ವಿಪರೀತ ಜ್ಞಾನವನ್ನುಂಟು ಮಾಡುವುದು ಶ್ರೀಹರಿಗೆ ಪ್ರೀತಿಯ ವಿಷಯವಾಗಿದೆ. ಇದರಿಂದ ಕೇವಲ ವಿಷ್ಣು ಪ್ರೀತ್ಯರ್ಥವಾಗಿ ಈ ರೀತಿ ಪ್ರದರ್ಶಿಸುವರು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀ ಕೃಷ್ಣಾರ್ಪಣಮಸ್ತು.